ಈಗ ಮಕ್ಕಳಿಗೆ ನಾವು ಸ್ಥಾನ ಬೆಲೆಯ ಕಲ್ಪನೆ ಮೂಡಿಸುವ, ಬಿಡಿ 10 ನೂರರ ಕಲ್ಪನೆ ಮೂಡಿಸುವ ಒಂದು ಚಟುವಟಿಕೆ ಮಾಡೋಣ. ಇಲ್ಲಿ ಬಿಡಿ 10 ನೂರರ ಗುಂಪಿದೆ ಇಲ್ಲಪ್ಪ, ಅವನು ಎಣಿಸ್ ಬರೀಪಿ. ನೂರರ ಎಷ್ಟದ ಕಟ್ಟು?
1, 2, 3, 4, 4.
ಹಾಂ, ಎಣಸು.
1, 2, 3, 4, 5.
ಹಾಂ, ಐದಂದ್ರೆ ನೂರು ಐದು ಇದ್ರೆ ಎಷ್ಟಾಕತಿ? 500. ಬರೀಪ್ಪ, 500. ಹತ್ತರ ಎಷ್ಟದ ಕಟ್ಟು?
2.
20.
26.
ಹಾಂ, ಬಿಡಿ ಎಷ್ಟದಾವು?
6.
6. ಹಾಂ, ನೆಕ್ಸ್ಟ್ ಎಣ್ಸ್ ಬರೀಪಿ.
1, 2, 3, 4, 5, 6, 7, 8.
ಹಾಂ, 800.
823.
ಹಾಂ, ಅದೇ ರೀತಿ ಉಳ್ಕಿದ್ಮೇಲೆ ಎಣ್ಸ್ ಬರೀ. ಈಗ ನೀನು ನೋಡಿ ಎಣ್ಸಮ್ಮ.
829.
829. ಹಾಂ. 100.
167.
67. ಹಾಂ, 200.
233.
ಓಕೆ, ಈ ಥರ ಉಳ್ಕಿದ್ದೆಲ್ಲ ಲೆಕ್ಕ ಮಾಡು. ಈಗ ನೀನು ಎಣ್ಸಮ್ಮ. 100 ಕಟ್ಟು, 10 ಕಟ್ಟು, ಬಿಡಿ ಎಷ್ಟದ ಎಣ್ಸು. ಎಷ್ಟಿದೆ 100 ಕಟ್ಟು? 700. ಹತ್ತಿರವು?
1.
ಒಂದಂದ್ರೆ 10. ಹಾಂ, ಬಿಡಿ ಎಷ್ಟದವು?
8.
ಓದನ್ನ. 718. ಹಾಂ, ನೆಕ್ಸ್ಟ್ ಮಾಡು.
600.
ಹಾಂ, ಹತ್ತತ್ರ ಕಟ್ಟು ಎಷ್ಟದ ಎಣ್ಸು?
5.
ಐದಂದ್ರೆ 50. ಹಾಂ, 653. ಹಾಂ, ನೆಕ್ಸ್ಟ್ ಎಣ್ಸಮ್ಮ.
500.
500. ಹತ್ರ ಕಟ್ಟು ಎಷ್ಟದಾವು?
20.
ಹಾಂ, ಎರಡಿದ್ರೆ 20 ಆಕತಿ. ಹಾಂ.
7.
527. ನಿನ್ನಲ್ಲಿ ಏನಿದಾವೆ? ನೋಟ್ ಇದ್ದಾವೆ. ಹಾಂ, ನೋಟ್ ಎಣಸಮ್ಮ. ಎಷ್ಟು?
500.
500.
20.
ಬಿಡಿ ಎಷ್ಟದಾವು?
ಬಿಡಿ.
ಐದು ಐತಿ.
2, 7.
527. ಹಾಂ, ನೆಕ್ಸ್ಟ್.
5 1 600.
600.
50.
650.
53.
ಎರಡರದೊಂದು, ಒಂದ್ರದೊಂದು, ಮೂರು. ಗುಡ್. ಹಾಂ, ಇಲ್ಲಿ ನೂರು ಎಷ್ಟು ಅದಾವ ನೋಡು.
200.
200 ಅಷ್ಟೇ ಇಲ್ಲಮ್ಮ, 100 ಅದಾವ ನೋಡಿ ಎಣಸು.
400.
ಹಾಂ, 400.
20.
ಹಾಂ, ಬಿಡಿ ಐತನಲ್ಲಿ? ಹಾಂ, ನೀ ಓಕೆ. ಅದ ಹತ್ರ ಎಣಸಿ ಉಳ್ಕಿದ್ವೆಲ್ಲ ಲೆಕ್ಕ ಮಾಡು. ಹಾಂ, 100 ಕಟ್ಟು ಎಷ್ಟಿದೆಪ್ಪ ಇಲ್ಲಿ? ಒಂದಿದೆ.
120. 1.
ಮೂರು ನಾಲ್ಕು ಐದು.
ಹಾಂ, 120.
125.
ಹ್ಞೂ, ನೆಕ್ಸ್ಟು.
124, 124.
ನೆಕ್ಸ್ಟ್ ಎಣ್ಸು.
200.
200, ಹತ್ರದ್ದು ಒಂದಿದೆ. ಹಾಂ. 200.
200.
ಹತ್ತರ ಸ್ಥಾನದಾಗ ಎಷ್ಟಿದೆ?
ಒಂದು.
ಒಂದಿದೆ. ಬಿಡಿ ಸ್ಥಾನದಾಗ ಎಷ್ಟಿದೆ?
ಒಂದೆರಡು ಮೂರು ನಾಲ್ಕು.
ಹಾಂ, 214, 14. ಹ್ಞೂ, ನೀ ಎಣಸಪ್ಪ. 100 ಎಷ್ಟದ ನೋಡಲೆ. ಎಷ್ಟದ? ಮೂರದಾವ. ಹಾಂ, 300.
300.
100 ಮೂರದಾವ. ಹತ್ತರ ಸ್ಥಾನದಾಗ ಎಷ್ಟದಾವ ನೋಡು. ಹತ್ತರ ಕಟ್ಟು ಎಷ್ಟದಾವು?
20.
ಹಾಂ, 21. ಹಾಂ, 100 ಕಟ್ಟು ಎಷ್ಟದಾವ ನೋಡಲೆ.
200.
ಹಾಂ, ಹತ್ರದ ಎಷ್ಟೈತಿ?
10.
ಹಾಂ, ಎರಡು.
ಎರಡು.
12, 212. ಹಾಂ, ನೆಕ್ಸ್ಟು.
300.
ಹಾಂ.
30.
ಹಾಂ.
ಒಂದು.
ಈ ರೀತಿ ವಿವಿಧ ಚಟುವಟಿಕೆಗಳನ್ನು ಮಕ್ಕಳಿಂದ ಮಾಡಿಸುವುದರ ಜೊತೆ ಮಾಡಿಸುತ್ತಾ ನಾವು ಬಿಡಿ ಹತ್ತು ನೂರರ ಸ್ಥಾನ ಬೆಲೆಯ ಕಲ್ಪನೆಯನ್ನು ಮೂಡಿಸಬಹುದು.